ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಪಕ್ಷಗಳು ಕೂಡ ತಮ್ಮ ತಮ್ಮ ಇಚ್ಛಾನುಸಾರ ಸ್ಪರ್ಧೆಯನ್ನು ಮಾಡ್ಬೋದು. ಆದರೆ ಭಾರತ ದೇಶದಲ್ಲಿ ಒಂದು ರೀತಿಯಲ್ಲಿ ಆದಂತಹ ಅಘೋಷಿತ ದ್ವಿಪಕ್ಷೀಯ ರೀತಿಯಲ್ಲಿ ವರ್ತನೆಗಳು ನಡೀತಾ ಇದೆ. ಆ ಕಾರಣಕ್ಕೋಸ್ಕರ ಇಡೀ ಭಾರತದಲ್ಲಿ ಬಹುಜನ ಸಮಾಜ ಪಾರ್ಟಿಯಾಗಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತಾ ಇದೆ. ಈ ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತಾ ಇರುವಂತಹ ಬಹುಜನ ಸಮಾಜ ಪಾರ್ಟಿಯ ಪ್ರಣಾಳಿಕೆ ಯಾವುದು ಅಂದರೆ ಸಂವಿಧಾನ. ಯಾವುದೇ ದೇಶದ ರಾಜಕೀಯ ಪಕ್ಷಗಳು ಸಂವಿಧಾನವನ್ನು ಯಥಾವತ್ತಾಗಿ ಜಾರಿ ಮಾಡಿದ್ರೆ ಈ ದೇಶದ ಯಾವುದೇ ಬಡತನ, ನಿರುದ್ಯೋಗ ಮತ್ತು ಅಸ್ಪೃಶ್ಯತೆ, ಇನ್ನು ಇತರ ಜ್ವಲಂತ ಸಮಸ್ಯೆಗಳಾದಂತಹ ಬೆಲೆ ಏರಿಕೆ, ಹಣದುಬ್ಬರ ಯಾವೂ ಕೂಡ ಆಗಲ್ಲ. ಆದರೆ ಈ ದೇಶದವನ್ನು ಆಳ್ವಿಕೆ ಮಾಡ್ತಾ ಇರುವಂಥ ಪಕ್ಷಗಳು ಈ ದೇಶದ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿ ಮಾಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಒಂದು ಕಡೆ ಒಬ್ಬ ಸಂವಿಧಾನವನ್ನು ಬದಲಾಯಿಸೋಕ್ಕೆ ನಾ ಬಂದಿರೋದು ಅಂತ ಹೇಳೋದಾದರೆ, ಇನ್ನೊಬ್ಬ ನಾನು ಸಂವಿಧಾನ ಉಳಿಸ್ಬೇಕು, ನಮ್ಗೆ ಮತ ನೀಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಕಾಂಗ್ರೆಸ್ಸು ಸುಮಾರು 65 ವರ್ಷಗಳ ಕಾಲ ತಾನೇ ಆಳ್ವಿಕೆ ಮಾಡಿದೆ. ಆ ಸಂದರ್ಭದಲ್ಲಿ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿ ಮಾಡಿದ್ದೇ ಆಗಿದ್ದರೆ ಈ ದೇಶದ ನಿರುದ್ಯೋಗ ಈ ಮಟ್ಟಕ್ಕಿರ್ತಿರ್ಲಿಲ್ಲ, ಬಡತನ ಈ ಮಟ್ಟಕ್ಕಿರ್ತಿರ್ಲಿಲ್ಲ, ಬೆಲೆ ಏರಿಕೆ ಈ ಮಟ್ಟಕ್ಕಿರ್ತಿರ್ಲಿಲ್ಲ. ಈ ದೇಶದ ಆರ್ಥಿಕ ಸಂಪತ್ತು ಸಮಾನವಾಗಿ ಹಂಚಿಕೆ ಆಗಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1950ರಲ್ಲಿ ಸಂವಿಧಾನ ಜಾರಿಯಾದಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಈ ದೇಶದ ಸಂವಿಧಾನ ಯಥಾವತ್ತಾಗಿ ಜಾರಿಯಾಗುವುದೇ ಆಯಿತು ಅಂದರೆ ಇನ್ನು 20 ವರ್ಷದಲ್ಲಿ ಈ ದೇಶದ ಒಂದು ಪ್ರಭುತ್ವವಾದಂತಹ ಸಮೃದ್ಧವಾದ ದೇಶ ಆಗುತ್ತೆ. ಇಲ್ಲಿ ಯಾರೂ ಕೂಡ ಬಡವ ಇರಲ್ಲ, ಯಾರೂ ಕೂಡ ಶ್ರೀಮಂತ ಇರಲ್ಲ ಅಂತ ಹೇಳ್ತಾರೆ. ಆದರೆ ಈಗ ಈ